ಕವನದ ಶೀರ್ಷಿಕೆ ಬದುಕು. ಹೂತು ಸಮಾಧಿ ಮಾಡಬೇಕೆನ್ನುವ ಎಷ್ಟೋ ನೆನಪುಗಳು ಹೃದಯ ಕೊರೆದು ಕಾಡುತ್ತಿವೆ ಬೆಂಬಿಡದೆ, ಕಣ್ಣಲ್ಲಿ ಬೆಂಕಿ ನೀರ ತರಿಸಿ ಹೋದರು ಕಾಲಮಾನ ಸರಿದು. ದೂರ ಬಂದೆ ಅವುಗಳಿಂದ ಅಂದೆ, ಅಂದುಕೊಂಡೆ ನಾನೊಮ್ಮೆ ಹಿಂದೆ. ಮತ್ತೆ ಬರುತ್ತಿವೆ ಬೇಡದೆ ಕಣ್ಮುಂದೆ, ನೆನೆದು ನೆನೆದು ನಾನೊಬ್ಬನೇ ನೊಂದೆ. ಹುಟ್ಟು ಕೊಟ್ಟ ಹೆತ್ತವರಿಲ್ಲ, ಜೀವನ ಬರೀ ಏಕಾಂತದ ಕಾಳಗ. ಬಂಧು ಬಳಗವೆಲ್ಲ ಅಂದೇ ಸತ್ತರು, ಈ ಬದುಕು ಬಹಳ ಸೋಜಿಗ. ದಾರಿ ದಾರಿ ತಿರುಗಿ ತಿರುಗಿ ಬೇಡಿ ಬೇಡಿ ತಿಂದಿತದು ಹೊಟ್ಟೆ. ಸುತ್ತಮುತ್ತ ಅತ್ತ ಇತ್ತ ಎತ್ತ ಎಲ್ಲ ಕಡೆ ಕೈಯಲ್ಲಿಡಿದು ತಟ್ಟೆ. ಉಟ್ಟ ಬಟ್ಟೆ ಮೇಲೆ ಮನೆ ಬಿಟ್ಟು ಬಂದೆ, ಹೆತ್ತವರು ಸತ್ತ ಮರುಕ್ಷಣ. ಸಾಯಬೇಕಿತ್ತು ನಾನು ಅಂದೆ ಆ ಕ್ಷಣ. ವಿಧಿಯ ಆಟ ಬೇರೆ ಇತ್ತು, ಉಳಿಯಿತಂದು ಪ್ರಾಣ. ಬದುಕಿಯಾದರೂ ಸಾಧಿಸಬೇಕೇನೀಗ ನಾನು ಎಂದೆನಿಸಿತು ಅಂದು ಅಲ್ಲಿಯಾಗ. ಹಾಗೋ ಹೀಗೋ ಇದ್ದು ಹೋಗು ಭವದಿ ಎಂದು ಬರೆದಿಟ್ಟಿರಬೇಕು ಬ್ರಹ್ಮ ಹಣಿಯಾಗ. ಬದುಕು ಇದು ನಶ್ವರ, ಗುರುಭಿಕ್ಷೆ ಅಕ್ಷರ, ದೇವರಿಗೂ ನಮಗೂ ನಡುವೆ ಬಾಳ ಅಂತರ. ಏಣಿಯಾಗಿ ಗುರು ಬಂದ ಆಯಿತವನ ದರ್ಶನ, ಏಣಿಯಾಗಿ ನಿಂತ ಗುರುವ ಮರೆತು ಬಿಟ್ಟರೀ ಜನ. ಬೇಡ ಬೇಡ ಎಂದು ಬೊಬ್ಬೆ ಹೊಡೆದೆ ಬುದ್ಧಿಗೆ, ಕೇಳಲಿಲ್ಲ ನನ್ನ ಮಾತು, ಮತ್ತೆ ಮರುಕಳಿಸಿತು ನೆನಪು. ಅಸತ್ಯ ಕ್ರೂರತೆ ತುಂಬಿರುವ ದುಷ್ಟ ಜನರ ಸಂತೆ ಇದು, ಇಂಥ ಜನರ ಮಧ್ಯೆ ಹೇಗೆ ಬದುಕಿದನು ಆ ಬಾಪು.